ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ ಇದು ರಾಮಕುಪ್ಪಂನ ವೀರನಾಗಪುರಂನ ಮಾಧವ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಹನ್ನೆರಡು ವರ್ಷಗಳ ಕಾಲ ನಮಗೆ ಮಕ್ಕಳಿಲ್ಲದ ಕಾರಣ ನಾವು ಹೇಳಲಾಗದಷ್ಟು ಖಿನ್ನತೆಗೆ ಒಳಗಾಗಿದ್ದೆವು. ಇದರ ಪರಿಹಾರಕ್ಕಾಗಿ ನಾವು ಹೋಗದ ಜಾಗವಿರಲಿಲ್ಲ, ಆದರೆ ನಮಗೆ ಉತ್ತರ ಸಿಗಲಿಲ್ಲ. ಒಬ್ಬ ಭಕ್ತರು ನಮ್ಮನ್ನು ಸತ್ಯಲೋಕಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಕಲ್ಕಿ ಆಜ್ಞದ ಸಮಯದಲ್ಲಿ ನಮ್ಮ ಹೃದಯದಾಸೆಯನ್ನು ಶ್ರೀ ಪರಂಜ್ಯೋತಿಗೆ ಹೇಳಿಕೊಂಡೆವು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮನ್ನು ಹರಸಿದರು. ನನ್ನ ಹೆಂಡತಿಯು ಪ್ರತಿದಿನ ತಪ್ಪದೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಲು ಪ್ರಾರಂಭಿಸಿದಳು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅವರ ಅನುಗ್ರಹವನ್ನು ನಮ್ಮ ಮೇಲೆ ಸುರಿಸಿದರು ಮತ್ತು ನಮ್ಮನ್ನು ಒಂದು ಗಂಡು ಮಗುವಿನಿಂದ ಆಶೀರ್ವದಿಸಿದರು. ನಮ್ಮ ಬಯಕೆಯನ್ನು ಈ ಅತ್ಯದ್ಭುತವಾದ ಪವಾಡದ ಮೂಲಕ ಪೂರ್ತಿಗೊಳಿಸಿದ ನಮ್ಮ ಸಂತಾನ ಪ್ರದಾತರಿಗೆ ನಾವು ಎಂದೆಂದಿಗೂ ಋಣಿಗಳಾಗಿರುತ್ತೇವೆ.